ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಅಲ್ಲಿ ನಚ್ಚಿ ಜೊತೆ ಅಂಜು ಎಂಗೇಜ್ಮೆಂಟ್ ನಡೀತದ. ಆದರೆ ಎಂಗೇಜ್ಮೆಂಟ್ಗೆ ನುಗ್ಗಿ ಬಂದಿದ್ದಾಳೆ ಅಶ್ವಿನಿ. ಹಾಗಿದ್ರೆ ಏನಾಯಿತು, ಏನು ಕತೆ? ಎಂಗೇಜ್ಮೆಂಟ್ ನಿಂತೋಯ್ತಾ? ನಚ್ಚಿ ಅಶ್ವಿನಿ ಎಂಗೇಜ್ಮೆಂಟ್ ನಡೀತಾ ಇದೆಯಾ? ಏನೆಲ್ಲ ಆಗಿರ್ಬೋದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಂಜು ನಚ್ಚಿನ ಸ್ವಲ್ಪ ಕೂಡ ಇಷ್ಟಪಟ್ಟಿರಲಿಲ್ಲ. ಆಕೆ ಇಷ್ಟಪಟ್ಟಿದ್ದು ಅಜಿತ್ನನ್ನು. ಅಜಿತ್ಗೋಸ್ಕರ ಆಕೆ ಸಾಕಷ್ಟು ಒಂದು ಕುತಂತ್ರವನ್ನು ಕೂಡ ಮಾಡಿದ್ಲು, ಭೂಮಿಯನ್ನು ಸಾಯಿಸೋಕ್ಕೂ ಕೂಡ ಮುಂದಾಗಿದ್ಲು. ಆದರೆ ಕೊನೆಗೂ ಕೂಡ ಅವಳ ಅಂದ್ಕೊಂಡಿದ್ದು ಎಲ್ಲವೂ ಕೂಡ ನುಚ್ಚುನೂರಾಗಿದೆ. ಅದನ್ನೆಲ್ಲ ಮಾಡಿದ್ದು ದೇವಯಾನಿ ಅಂತಾನೆ ಹೇಳ್ಬೋದು. ಮಗಳ ಎಂಗೇಜ್ಮೆಂಟ್ ಅಂತ ಹೇಳಿ ಫಾರಿನಿಂದ ಮನೆ ಕರೆಸ್ಕೊಂಡು ಆಕೆಯ ಎಂಗೇಜ್ಮೆಂಟ್ ಮುರಿಯೋದಕ್ಕೆ ಕಾರಣವಾಗಿ, ಅದರ ಜೊತೆಗೆ ಇಲ್ಲಿ ಅಜಿತ್ ಮೇಲೆ ಪ್ರೀತಿ ಇಟ್ಕೊಂಡಿದ್ದಂಥ ಅಂಜು ಆಸೆಗೆ ತಣ್ಣೀರ ನಚ್ಚಿ ಜೊತೆ ಅಂಜು ಮದುವೆ ಮಾಡಿಸೋ ಪ್ಲಾನ್ಗೆ ದೇವಯಾನಿ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಅಜಿತ್ ತಂದೆಯನ್ನ ಯಾವುದೋ ಒಂದು ದುಡ್ಡಿನ ವಿಷಯದಲ್ಲಿ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಸಿಕ್ಸ್ ಹಾಕೋದ್ರ ಮುಖಾಂತರ ಇಲ್ಲಿ ಹುಡುಗನ ಮನೆಯವರು ಇಂಥ ಒಂದು ಫ್ಯಾಮಿಲಿಯಿಂದ ಹೆಣ್ಣು ತರೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬರುವ ಹಾಗೆ ಮಾಡ್ತಾರೆ. ಬಟ್ ಎಲ್ಲರ ಮುಂದೆ ಕಣ್ಣೀರು ಹಾಕ್ತಾ ತನ್ನ ಮಗಳ ಎಂಗೇಜ್ಮೆಂಟ್ ನಿಂತೋಯ್ತು, ಏನು ಮಾಡೋದು, ನನ್ನ ಮಗಳನ್ನ ಕರೆಸ್ಕೊಂಡೆ, ಆದರೆ ಇವತ್ತು ಕೂಡ ಅವಳನ್ನ ಮದುವೆ ನಿಂತು ಹೋಗ್ತದೆ. ಎರಡು ಬಾರಿ ಎಂಗೇಜ್ಮೆಂಟ್ ನಿಂತು ಹೋಗಿದೆ, ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿರಬೇಡ, ಈ ಬಾರಿ ಕೂಡ ಹಾಗೆ ಆಗೋಯ್ತಲ್ಲ ಅಂತ ಹೇಳಿ ಸಂಕಟ ಪಡ್ತಿರ್ತಾರೆ. ಜೊತೆಗೆ ಇನ್ನು 3 ತಿಂಗಳಲ್ಲಿ ಗುರುಗಳು ಹೇಳಿದಾಗೆ ಆಕೆ ಮದುವೆ ಕೂಡ ಆಗಬೇಕಾಗಿದೆ, ಏನಪ್ಪ ಮಾಡೋದು ನನ್ನ ಮಗಳ ವಿಶ್ವದಲ್ಲಿ ಅಂತ ಹೇಳಿ ದೇವಯಾನಿ ಅನ್ಕೋತಿದ್ದಾಗನೇ ಅಜ್ಜಿ ಇಲ್ಲ, ಯಾವುದೇ ಕಾರಣಕ್ಕೂ ಅಂಜು ಮದುವೆ ನಿಲ್ಲುವುದಿಲ್ಲ, ಅಂಜು ಎಂಗೇಜ್ಮೆಂಟ್ ನಡೆದೇ ನಡೆಯುತ್ತೆ ನಮ್ಮ ಮನೆ ಹುಡುಗ ನಚ್ಚಿ ಜೊತೆ ಅಂತ ಹೇಳಿ ಇಲ್ಲಿ ಅಜ್ಜಿ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಮೊದಲಲ್ಲಿ ನಚ್ಚಿ ಮತ್ತು ಅಂಜು ಇಬ್ಬರು ಕೂಡ ಇದನ್ನು ವಿರೋಧಿಸ್ತಾರೆ. ಆದರೆ ಮನೆಯವರು ಎಲ್ಲರೂ ಕೂಡ ಬುದ್ಧಿ ಹೇಳ್ತಿದ್ದಾಗೆ ಇಲ್ಲಿ ನಚ್ಚಿ ಮೌನವಾಗ್ತಾರೆ. ಅತ್ತ ಕಡೆ ಅಂಜು ಅಜಿತ್ತೇ ಬೇಕು ಅಂತ ಹಠ ಮಾಡಿದಾಗ ದೇವಯಾನಿ, ಅಚ್ಯುತ ನಿನ್ನ ಸಾಯೋ ತನಕ ಸಿಗುವುದಿಲ್ಲ, ಅವನಿಗೆ ನಿನ್ನ ಮೇಲೆ ಆ ಕರುಣೆ ಹುಟ್ಟಬೋದೇ ಹೊರತು ಪ್ರೀತಿ ಅಂತೂ ಹುಟ್ಟುವುದಿಲ್ಲ. ಅವನು ನೀನು ಸತ್ತು ಬಿದ್ದಿದ್ರು ತಿರುಗೂ ನೋಡುವುದಿಲ್ಲ ಅಂತಹ ಮನುಷ್ಯ ಅವನು. ನಿನಗೆ ಪ್ರೀತಿ ಇರ್ಬೋದು ಅಷ್ಟೆ, ದಯವಿಟ್ಟು ಅವನನ್ನು ಬಿಟ್ಟು ನಚ್ಚಿನ ಮದುವೆ ಆಗು, ನಚ್ಚಿ ಜೊತೆ ನೀನು ಚೆನ್ನಾಗಿರು, ಇಡೀ ಆಸ್ತಿ ನಿನ್ನ ಪಾಲಾಗುವ ಹಾಗೆ ನಾನು ಮಾಡ್ತೀನಿ, ಭೂಮಿ ಕತಿಯನ್ನು ಕೂಡ ಮುಗಿಸ್ತೀನಿ ಅಂತ ಹೇಳಿ ದೇವಯಾನಿ ಹೇಳಿದಾಗ ಅಂಜು ಕೂಡ ಮದುವೆಗೆ ಒಪ್ಕೋತಾಳೆ. ಮನೆಯವರು ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಬಟ್ ಆ ನಚ್ಚಿಗಂತೂ ಇನ್ನೂ ಕಾಡ್ತಾನೆ ಇದೆ. ಅದರ ನಡುವೆ ಭೂಮಿ ಕೂಡ ನಚ್ಚಿಗೆ ಅಂಜು ಮದುವೆ ಆಗೋದಕ್ಕೆ ಓಲೈಸಿರ್ತಾರೆ. ಬಟ್ ಇವಾಗ ನಚ್ಚಿಗೆ ಹೇಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಿರ್ಬೇಕಿದ್ರೆ ಅಂಜು ಜೊತೆ ಮಾತಾಡೋಣ ಅಂತ ಅವ್ರಿಗೆ ಅನಿಸುತ್ತೆ. ಇತ್ತ ಕಡೆ ಅಪ್ಪು ಕೂಡ ಬಂದು ಅಂಜು ಜೊತೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಮ್ಮ ನಚ್ಚಿ ನಿನಗೆ ಸಖತ್ತಾಗಿರೋ ಜೋಡಿ ಅಂತ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಅಂಜುಗೆ ಮಾತ್ರ ಅಜಿತ್ ಮೇಲೇ ಇನ್ನೂ ಕೂಡ ಪ್ರೀತಿ ಇದೆ, ಹಾಗಾಗಿ ಅಷ್ಟು ಖುಷಿಯಾಗಿ ಎಲ್ಲ. ಇದರ ನಡುವೆ ಇತ್ತ ಕಡೆ ದೇವಯಾನಿ ಬರ್ತಾರೆ. ದೇವಯಾನಿ ಬಂದಿದೆ, ಯಾಕಂಜು ಖುಷಿಯಿಂದ ಇರೋ ಮಗಳ, ಎಲ್ಲ ಒಳ್ಳೇದಾಗತ್ತೆ, ನಮ್ಮ ನಚ್ಚಿ ತುಂಬ ಒಳ್ಳೆ ಹುಡುಗ ಅಂತಿರ್ತಾರೆ. ಅಷ್ಟರಲ್ಲಿ ನಚ್ಚಿ ಬಂದು ಇಲ್ಲಿ ಅಂಜು ಹತ್ರ ನಾನು ಅಂಜು ಜೊತೆ ಮಾತನಾಡಬೇಕು ಅಂತ ಹೇಳಿ ಕೇಳ್ಕೋತಾರೆ. ಜೊತೆಗೆ ಅಲ್ಲಿ ದೇವಯಾನಿ ಅಪ್ಪು ಇದ್ದಾಗ ಅಪ್ಪು ಅವರು ಮತ್ತು ಅಂಜು ದೇವಯಾನಿ ಹತ್ರ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ಸರಿ ಆಯಿತು ಮಾತಾಡಿ ಅಂತ ಹೇಳಿ ಅವರಿಬ್ಬರು ಹೊರಗಡೆ ಹೋಗ್ತಾರೆ. ಬಟ್ ದೇವಯಾನಿ ಮಾತ್ರ ಬಾಗಿಲಲ್ಲಿ ನಿಂತು ಕದ್ದು ಕೇಳಿಸ್ಕೊತಿರ್ತಾರೆ. ಈ ಕಡೆ ನಚ್ಚಿ ಅಂಜು ಜೊತೆ, ನೋಡು ಅಂಜು, ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಒಪಿನಿಯನ್ ಆ ರೀತಿ ಇರಲಿಲ್ಲ, ಅದೇ ರೀತಿ ನಿನಗೂ ಇರಲಿಲ್ಲ ಅಂತಾನೆ ಅನ್ಕೋತೀನಿ. ನಾನಿವತ್ತು ನಿನ್ನನ್ನು ಮದುವೆ ಆಗೋದಕ್ಕೆ, ನಿಶ್ಚಿತಾರ್ಥ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಮನೆಯವರು. ಮನೆಯವರು ಹೇಳಿದ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಒಪ್ಕೊಂಡಿರುವುದು. ನೀನು ಅದಕ್ಕೆ ಒಪ್ಕೊಂಡಿದ್ಯಾ ಅಂತ ಅನ್ಕೋತೀನಿ. ಅದರ ಜೊತೆಗೆ ನನಗೆ ನೀನು ಅಣ್ಣನ ಪ್ರೀತಿ ಮಾಡಿದ ವಿಷಯವಾಗಿ ಯಾವುದೇ ರೀತಿಯ ಬಾದರ್ ಇಲ್ಲ. ಯಾಕಂದರೆ ನಾನು ತುಂಬಾ ಬ್ರಾಡ್ ಮೈಂಡೆಡ್ ಹುಡುಗ, ನ್ಯಾರೋ ಮೈಂಡೆಡ್ ಅಲ್ಲ. ಯಾಕಂದರೆ ನನಗೂ ಕೂಡ ಫಸ್ಟ್ ಲವ್ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಆದರೂ ಕೂಡ ನಾನೇನು ಮದುವೆಗೆ ಮನೆಯವರು ಹೇಳಿದ್ರು ಅಂತ ಒಪ್ಕೊಂಡೆ, ನಿನಗೂ ಕೂಡ ಮನಸ್ಸಲ್ಲಿ ಒಪ್ಪಿಗೆ ಇದೆಯೋ ಇಲ್ವೋ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನ ಜೊತೆ ಮಾತಾಡೋಕ್ಕೆ ಬಂದದ್ದು ಅಂತ ಹೇಳ್ತಿದ್ದಾಗೇನೆ ಇತ್ತ ಕಡೆ ದೇವಯಾನಿ ಅಂಜು ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಯಾಕಂದರೆ ಇಲ್ಲಿ ನಚ್ಚಿ ನಿನಗೆ ಇಷ್ಟ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಎಂಗೇಜ್ಮೆಂಟ್ ಬೇಡ, ನಿಲ್ಲಿಸ್ಬಿಡೋಣ ಅಂತಲೇ ಹೇಳ್ತಾರೆ. ಅದೇ ಕಾರಣಕ್ಕೆ ದೇವಯಾನಿ ಅಲ್ಲಿಂದನೇ ಪ್ಲೀಸ್ ಮಗಳೇ ಒಪ್ಕೊಂಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲಿ ಅಂಜು, ನೋಡು ನಚ್ಚಿ, ನೀನು ಮಾತಾಡಿದ್ದು, ನನ್ನ ಒಪಿನಿಯನ್ ಬಂದು ಕೇಳೋಕೆ ಬಂದಿದ್ದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀನು ಹೇಗೆ ಮನೆಯವ್ರಿಗೆ ಒಪ್ಕೊಂಡಿದ್ಯೋ ಅದೇ ರೀತಿ ನಾನು ಕೂಡ ಮನೆಯವ್ರಿಗೋಸ್ಕರ ಒಪ್ಕೊಂಡಿದ್ದೀನಿ, ನನ್ನ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಹೇಳಿದ ತಕ್ಷಣ ಹಾಗಾದರೆ ಒಳ್ಳೇದಾಯಿತು ಅಂತ ಹೇಳಿ ತುಂಬ ಖುಷಿಯಿಂದನೇ ನಚ್ಚಿ ಹೋಗ್ತಾರೆ. ಇದರ ನಡುವೆ ದೇವಯಾನಿ ಬಂದಿದೆ, ನನ್ನ ಸ್ವೀಟ್ ಮಗಳೇ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀನು ಓಕೆ ಅಂತ ಹೇಳಿದ್ದು ಅಂತ ದೇವಯಾನಿ ಹೇಳಿದಾಗ, ಆದರೂ ಕೂಡ ನಾವು ಮೈ ಮರಿಬಾರ್ದಮ್ಮ ಅಂತ ಹೇಳಿ ಅಂಜು ಹೇಳ್ತಾಳೆ. ಖಂಡಿತ ಮಗಳೇ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಭೂಮಿ ಮತ್ತೆ ಹಾಸಿಗೆನ ಬಿಟ್ಟು ನೆಲ ಮೇಲೆ ಮಲ್ಕೋತಿದ್ದಾರೆ. ಬಟ್ ಇಲ್ಲಿ ಅಜಿತ್ಗೆ ಅದನ್ನು ನೋಡೋಕ್ಕಾಗ್ತಿಲ್ಲ. ಭೂಮಿ ನೀನು ಮಲ್ಕೊಳ್ಳಿಲ್ಲ ಅಂದರೆ ಎತ್ಕೊಂಡು ಹೋಗ್ತೀನಿ ಅಂತ ಎತ್ಕೊಂಡು ಹೋಗೋಕೆ ಹೋದಾಗ ಭೂಮಿ ಸರಿ ಆಯಿತು ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ ಹಾಸಿಗೆ ಮೇಲೆ ಮಲ್ಕೋತಾರೆ. ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತಿದ್ದಾಗೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನದಲ್ಲಿ ಶಾರದಮ್ಮ ಇದ್ದಾರೆ. ನಿಜಕ್ಕೂ ಶಾರದಮ್ಮ ಅಲ್ಲಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆಯ್ತ ಕಡೆ ಪುರೋಹಿತರು ಬಂದಿದ್ದೆ, ತಗೊಮ್ಮ ಪ್ರಸಾದ ಅಂತ ಕೊಟ್ಟಾಗ ದಪ್ಪ ದಪ್ಪ ಅಂತ ಹೇಳಿ ತಿನ್ನೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಏನಮ್ಮ ನೋಡಿದ್ರೆ ಒಳ್ಳೆ ಮನದಿಂದ ಬಂದಿರೋ ಹೆಣ್ಮಗ್ಳ ಥರ ಕಾಣಿಸ್ತೀಯಾ, ಯಾಕೆ ದೇವರ ಒಂದು ಸಾಮಾನ್ ತರೋ ಒಂದು ಗಾಡಿಯಲ್ಲಿ ಬಂದೆ ನೀನು, ನಿಮ್ಮ ಮನೆಯವ್ರು ಯಾರೂ ಇಲ್ವಾ, ಎಲ್ಲಿಂದ ಬಂದೆ, ಯಾರು ನೀನು ಅಂತ ಎಲ್ಲನೂ ಕೂಡ ಕೇಳ್ತಿದ್ದಾರೆ. ಬಟ್ ಏನನ್ನ ಕೂಡ ಉತ್ತರಿಸ್ತಿಲ್ಲ. ಸರಿ ಆಯ್ತಮ್ಮ, ನಿಂಗೆ ಎಷ್ಟು ದಿನ ಇಲ್ಲಿ ಇರಬೇಕು ಅನ್ಸುತ್ತೋ ಇರು, ದೇವ್ರ ಕೆಲಸ ಮಾಡಿಕೊಂಡು, ನಮಗಿದು ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂತ ಹೇಳಿ ಪುರೋಹಿತರು ಹೋಗ್ತಾರೆ. ಇತ್ತ ಕಡೆ ಅವರ ಮುಂದೆನೇ ಇಡೀ ದೇವ್ ಫ್ಯಾಮಿಲಿ ಬಂದದ. ಈ ಕಡೆ ಸತ್ಯವರು ಎಲ್ಲರನ್ನ ಕೂಡ welcome ಮಾಡ್ತಿದ್ದಾರೆ. ತದನಂತರ ಮದುಮಗ ಮದುಮಗಳು ಕೂಡ ಬಂದಿದ್ದಾರೆ. ಈ ಕಡೆ ನಚ್ಚಿ ಹಾಗೆ ಅಂಜು ಎಲ್ಲರನ್ನ ಕೂಡ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪೂಜೆಯನ್ನು ಮಾಡಿಸ್ತಾರೆ. ಬಟ್ ಇದರ ನಡುವೆ ಹೊರಗಡೆ ಶಾರದಾ ಅವರಿದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅಜಿತ್ಗೆ ಒಂದು ವಿಡಿಯೋ ಬರುತ್ತೆ, ಆ ವಿಡಿಯೋದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಆ ಒಂದು ಕಳಸದಿಂದ ಬರಬೇಕಾದ್ರೆ ಶಾರದಾ ಅವರು ನಮ್ಮದೇ ಕಾರಿನ ಡಿಕ್ಕಿಯಲ್ಲಿ ಬಂದಿದ್ದಾರೆ ಅನ್ನೋದು ಎಲ್ರಿಗೂ ಶಾಕ್ ಆಗುತ್ತೆ. ನಮ್ಮ ಜೊತೆನೇ ಇದ್ರು ಗೊತ್ತಾಗಿಲ್ವಲ್ಲ ಅಂತ. ನಂತರ ಎಲ್ಲಿ ಹೋಗಿರ್ಬೋದು ಅಂತ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಮೊದಲು ಹುಡುಕ್ಬೇಕು ಅಂತ ಅನ್ಕೋತಾರೆ. ಬಟ್ ನಚ್ಚಿ ಅಂಜು ನಿಶ್ಚಿತಾರ್ಥ ಮುಗಿದ್ರೆ ಹುಡ್ಕೋ ಕೆಲಸಕ್ಕೆ ಮುಂದಾಗಬಹುದು ಅಂತ ಕೂಡ ಅಚ್ಯುತ್ ಹೇಳಿದಾಗ ಶ್ರವಣ್ ಅವ್ರಿಗೂ ಕೂಡ ಮಗಳ ಜಾಗದಲ್ಲಿರುವ ಅಂಜು ಎಂಗೇಜ್ಮೆಂಟ್ನ ಮಾಡೇನೆ ನಾನು ಕೂಡ ಹುಡುಕ್ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಅನ್ಕೋತಾರೆ. ಇದರ ನಡುವೆ ದೇವಯಾನಿಗೆ ಭಯ ಶುರುವಾಗುತ್ತೆ. ಹಾಗಾಗಿ ಅಲ್ಲಿಂದ ಹೊರಗಡೆ ಬಂದು ಭದ್ರಂಗೆ ಕಾಲ್ ಮಾಡಿದೆ, ನೋಡು ಭದ್ರ, ಶಾರದಾ ಮಂಡ್ಯದಲ್ಲೇ ಇದ್ದಾಳೆ, ಖಂಡಿತವಾಗ್ಲೂ ಹುಡುಕು, ಯಾವುದೇ ಕಾರಣಕ್ಕೂ ಬಿಡಬೇಡ, ಇವತ್ತು ರಾತ್ರಿ ಒಳಗೆ ಅವಳನ್ನು ಲಾಕ್ ಮಾಡು ಅಂತ ಹೇಳ್ತಾರೆ. ಅದೊಂದು ಹುಚ್ಚಿ ಮಂಡ್ಯದಲ್ಲೇ ಇದ್ದಾಳು, ಬೆಂಗಳೂರಲ್ಲೇ ಇದ್ದಾಳು, ಯಾರಿಗಪ್ಪ ಗೊತ್ತು ಅಂತ ಹೇಳಿ ಭದ್ರವರು ಅಂದ್ಕೊಂಡಿದ್ದೆ ಹುಡ್ಕೋಕೆ ಮುಂದಾಗ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ಅಶ್ವಿನಿ ಕೂಡ ಎಲ್ಲರ ಹತ್ರ, ಭಿಕ್ಷುಕರ ಹತ್ರ, ಎಲ್ಲರ ಹತ್ರ ಹೋಗಿದ್ದೆ, ಫೋಟೋ ತೋರಿಸಿ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾಳೆ. ಅವರು ಹೋಗ್ತಿದ್ದಾಗನೇ ಈ ಕಡೆ ಭದ್ರ ಬರ್ತಾರೆ. ಈಗ ತಾನೇ ಯಾರು ಕೇಳ್ಕೊಂಡು ಹೋದ್ರು ಅಂತ ಹೇಳ್ತಿರ್ತಾರೆ. ಅದರ ನಡುವೆ ಅಶ್ವಿನಿ ಈ ಕಡೆ ಭದ್ರನ್ನ ಲಾಕ್ ಮಾಡಿದ್ದೆ, ಈ ಕಡೆ ಭದ್ರ ಲಾಕ್ ಆಗ್ತಾರೆ. ಏನು ನನ್ನ ಹತ್ರ ಯಾವುದೇ ಕೆಲಸ ಒಪ್ಕೊಂಡಿಲ್ಲ ಅಂದೆ, ಇವಾಗ ನೋಡಿದ್ರೆ ಕೆಲಸ ಒಪ್ಕೊಂಡು ಹುಡುಕ್ತಾ ಇದೆಯಾ ಅಂತ ಅಶ್ವಿನಿ ಕೇಳಿದ ತಕ್ಷಣ, ಇಲ್ಲ ಮೇಡಮ್, ಇವಾಗಲೇ ಒಪ್ಕೊಂಡಿದ್ದು, ಈಗಲೇ ದೇವಯಾನಿ ಮೇಡಮ್ ಹೇಳಿದ್ದು, ಅವರ ಮಗಳು ಎಂಗೇಜ್ಮೆಂಟ್ ಆಗ್ತದೆ, ಅದ್ರ ಒಳಗಡೆ ಹುಡುಕ್ಬಿಡು ಅಂತ ಹೇಳಿದ್ರು. ಅಂದ ತಕ್ಷಣ ಅಶ್ವಿನಿಗೆ ಶಾಕ್ ಆಗುತ್ತೆ. ಇನ್ನು ದೇವಯಾನಿ ಮಗಳು ಎಂಗೇಜ್ಮೆಂಟಾ, ಮುರಿದೋಯ್ತು ಅಂದ್ರಲ್ವಾ ಅಂದಾಗ, ಗೊತ್ತಿಲ್ಲ ಮೇಡಮ್, ಏನು ಬಗೆಹರಿಸ್ಕೊಂಡಿರ್ಬೋದೇನೋ ಅಂತ ಹೇಳ್ತಾರೆ. ಸರಿ ಆಯಿತು, ನೀನು ಹುಡ್ಕೋ ಕೆಲಸಕ್ಕೆ ಮುಂದಾಗು ಅಂತ ಹೇಳಿ ಅಶ್ವಿನಿ ಹೇಗೆ ಎಂಗೇಜ್ಮೆಂಟ್ ಆಗೋಕ್ಕೆ ಸಾಧ್ಯ, ದುಡ್ಡಂತೂ ಕೆಲಸ ಮಾಡಿರುವುದಿಲ್ಲ, ಏನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಹೋಗಿದ್ರೆ ಪಕ್ಕ ಮಾಹಿತಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಎಂಗೇಜ್ಮೆಂಟ್ ನಡೀತಿರೋ ದೇವಸ್ಥಾನಕ್ಕೆ ಅಶ್ವಿನಿ ಬರ್ತಿದ್ದಾಳೆ. ಅತ್ತ ಕಡೆ ನಚ್ಚಿ ಮತ್ತು ಅಂಜು ಇಬ್ಬರು ಕೂಡ ಮಂಟಪಕ್ಕೆ ಬರ್ತಾರೆ. ಎಲ್ಲರೂ ಕೂಡ ಇದ್ದಾರೆ. ಹಸುಮಣೆ ಮೇಲೆ ಕೂರಿಸದೆ ಇಲ್ಲ ಶಾಸ್ತ್ರವನ್ನು ಮಾಡ್ತಿದ್ದಾರೆ. ನಾಲ್ಕು ಜನದ ಸಮ್ಮುಖದಲ್ಲಿ ಇಲ್ಲಿ ಅವರಿಬ್ಬರು ರಿಂಗ್ ಎಕ್ಸ್ಚೇಂಜ್, ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಅಶ್ವಿನಿ ಎಂಟ್ರಿ ಕೊಟ್ಟಿದ್ದಾಳೆ. ಏನಾಗತ್ತೆ ಇಲ್ಲಿ? ಅಶ್ವಿನಿ ಮಧ್ಯೆ ಬಂದಿದೆ, ಎಂಗೇಜ್ಮೆಂಟ್ನ ಸ್ಟಾಪ್ ಮಾಡ್ತಾಳೆ. ಆತ ಕಡೆ ಶಾರದಾವನ್ನ ದೇವ್ಯಾನಿ ಲಾಕ್ ಮಾಡ್ತಾರೆ. ಏನಾಗ್ಬೋದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.